ನಮಸ್ಕಾರ ಸರ್, ನಿಮ್ಮ ಹೆಸರು?
ಟಿ ಎಲ್ ಉಮೇಶ್ ಅಂತ.
ಹಾಂ, ಯಾವ ಊರು ಸರ್ ಇದು?
ಇದು Taradalu.
Taradalu.
ಹ್ಞೂ,
ಹಾಂ, ಎಷ್ಟು ದಿನ ಆಯಿತು ಸರ್ ಈ ಅಡಿಕೆ ತೋಟ ಹಾಕಿ?
ಇದು ಒಂದು ವರ್ಷ ಆಗಿದೆ ಸರ್. ಇದು ಈ ಸುಕನ್ರಾಜ ಹಾಕಿ ಒಂದು ವರ್ಷ ಆಗೈತೆ.
ಹಾಂ ಹಾಂ
ಸಾವಯವ ಕೃಷಿ ಒಳಗೆ ಬೆಳೆ ಬೆಳೀತಾ ಇರೋದು.
ಹಾಂ
ಈ ಸುಕನ್ರಾಜದ ಜೊತೆಯಲ್ಲಿ ಅಡಿಕೆ ಗಿಡ ಬೆಳೆ ಅಡಿಕೆ ಗಿಡದ ಬೆಳೀತಾ ಇದ್ವಿ.
ಹಾಂ ಅಡಿಕೆ ಗಿಡನೂ ಬೆಳೀತಾ ಇದ್ದೀರಾ? ಹಾಂ, ಅಡಿಕೆ ಗಿಡಕ್ಕೆ ಏನು ತೊಂದರೆ ಆಗಲ್ಲ ಸರ್ ಸುಗಂಧರಾಜ ಹಾಕಿದ್ರೆ?
ಏನು ತೊಂದರೆ ಆಗಲ್ಲ, ಅದಕ್ಕೆ ಒಂದು ಸೆಕ್ಯೂರಿಟಿ ಇದ್ದಂಗೆ. ಅದಕ್ಕೆ ಕಳೆ ಕೀಳ್ತೀವಿ, ಔಷಧಿ ಹೊಡಿತೀವಿ, ಅದರಿಂದ ಅದು ಕ್ಲೀನಾಗಿ ಅದಕ್ಕೆ ಆರೋಗ್ಯವಾಗಿ ಅದು ಚೆನ್ನಾಗಿ ಬೆಳಿತೈತೆ.
ಹಾಂ ಹಾಂ
ಅದು ಅಡಿಕೆ ಅಡಿಕೆ ಚೆನ್ನಾಗಿ ಬೆಳಿತೈತೆ.
ಅಡಿಕೆ ಚೆನ್ನಾಗಿ ಬೆಳೆಯುತ್ತೆ. ಹಾಂ
ಹೂವು ಅದ್ರ ಜೊತೆ ಒಳಗೆ ಅದ್ರ ಖರ್ಚಿಗೇನೋ ಸಣ್ಣ ಪುಟ್ಟ ಖರ್ಚಿಗೆಲ್ಲನೂ ಹೂವಿಂದ ಬೆಳ್ಕೊಂಡಿದ್ದೀವಿ, ಹೂವಲ್ಲಿ ಬರ್ತೈತೆ.
ಹಾಂ ಹೂವಿಂದಲ್ಲಿ ಬ ಹೂವಲ್ಲಿ ಬರುತ್ತೆ. ಹಾಂ ಹಾಂ ಇದಕ್ಕೆ ಯಾವ್ಯಾವ ಥರ ಗೊಬ್ಬರ ಹಾಕ್ಬೇಕು ಸರ್ ಇದಕ್ಕೆ?
ಇದಕ್ಕೆ ಬೇವಿನ ಹಿಂಡಿ, ಗೋಪುಪಾಮೃತ, ಜೀವಾಮೃತ ಇದೆಲ್ಲ ಹಾಕಿ ಎಲ್ಲ ಸಾವಯವದೆಲ್ಲ ಬೆಳೀತಾ ಇದ್ವಿ.
ಹಾಂ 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 ಎಲ್ಲ ಸಾವಯವದಲ್ಲೇ ಬೆಳೀತಾ ಇದ್ದೀರಾ? ಹಾಂ ಬೇರೆ ಗೊಬ್ಬರ ಏನು ಹಾಕಲ್ಲ ಸರ್?
ಬೇರೆ ಗೊಬ್ಬರ ಕೊಟ್ಟಿಗೆ ಗೊಬ್ಬರ ಕೊಟ್ಟಿದ್ವಿ. ಫಸ್ಟು ಭೂಮಿ ಉಳುಮೆ ಮಾಡಿ ಹದ ಮಾಡ್ಕೊಂಡು ಅದೆಲ್ಲ ಮಾಡ್ಕೊಂಡು ಮಾಡಿದ್ದೀವಿ.
ಹಾಂ
ಬೇವಿನ ಹಿಂಡಿ ಇದು ಒಂದು ಸ್ವಲ್ಪ ಎನ್ ಪಿ ಕೆ ಅದಕ್ಕೆಲ್ಲ ಒಂದು ಸ್ವಲ್ಪ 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 ಕೊಡ್ತೀವಿ ಅಷ್ಟೆ, ಹೆಚ್ಚಾಗಿ ಕೊಡೋದಿಲ್ಲ.
ಎನ್ ಪಿ ಕೆ ಸ್ವಲ್ಪ ಸ್ವಲ್ಪ ಕೊಡ್ತೀರಾ? ಹಾಂ ಸರ್, ಇದೆಷ್ಟು ದೂರಕ್ಕೆ ಒಂದೊಂದು ಸಸಿ ಹಾಕ್ಬೇಕು ಸರ್?
ಇದು ಒಂಬತ್ತು ಆರು ಇಟ್ಟಿದ್ದೀವಿ ನಾವು.
ಒಂಬತ್ತು ಅಡಿಗೆ ಆರು ಅಡಿ.
ಹ್ಞೂ ಹ್ಞೂ ಉತ್ತರ ದಕ್ಷಿಣ ಆರಡಿ, ಪೂರ್ವ ಪಶ್ಚಿಮ ಉತ್ತರ ಅಲ್ಲ ಉತ್ತರ ದಕ್ಷಿಣ ಒಂಬತ್ತಡಿ, ಪೂರ್ವ ಪಶ್ಚಿಮ ಆರಡಿ.
ಹಾಂ, ಒಂದೊಂದು ಸಸಿ. ಹಾಂ, ಒಂಬತ್ತು ಅಡಿ. ಹಾಂ, ಅಯ್ಯಯ್ಯ, ಗಿಡ ಎಲ್ಲ ಎಲ್ಲಿ ತರ್ತೀರಾ ಸರ್ ನೀವು?
ಗಿಡ ಎಲ್ಲ ಸ್ವಂತ ಮಾಡ್ಕೊಂಡಿದ್ವಿ.
ಸ್ವಂತ ಮಾಡ್ಕೊತೀರಾ?
ಹ್ಞೂ ಹಾಂ, ನಮ್ಮದೇ ತೋಟದ್ದು, ನಮ್ಮದು ದ ತಾತವ್ರ ತೋಟದ್ದು ಬಿತ್ತನೆ, ಅವರು ಹಿರಿಯರು ಮಾಡಿರ್ತಕ್ಕಂಥದ್ದು ಬಿತ್ತನೆ.
ನೀವೇ ಬೀಜ ಬಿತ್ತನೆ ಮಾಡ್ಕೊತೀರಾ? ಹಾಂ, ಹಂಗಾದ್ರೆ ನೀವು ತುಂಬ ವರ್ಷದಿಂದ ಮಾಡ್ತಾಯಿದ್ದೀರಾ ಅಡಿಕೆ ಬೆಳೆ?
ನಮ್ಮ ತಾತವ್ರ ಕಾಲದಿಂದನೂ ದ ಅವಾಗ ಹೆಚ್ಚಾಗಿರಲಿಲ್ಲ.
ಹಾಂ
ನಮ್ಮ ತಾತವರು ಒಂದು ಇನ್ನೂರು ಗಿಡ ಅಡಿಕೆ ತೋಟ ಮಾಡಿಕೊಂಡು ಅವರು ಎಲ್ಲ ಸಾಕ್ಕೊಂಡು ಅವರೆಲ್ಲ ಜೀವನ ಮಾಡ್ಕೊಂಡು ಅಲ್ಲೇ ಇದ್ದರು.
ಹಾಂ
ಆಮೇಲೆ ನಮ್ಮ ಅಪ್ಪರು ಇದಕ್ಕೆ ಇದೇ ವ್ಯವಸಾಯ ಮಾಡ್ಕೊಂಡು ಬಂದರು.
ಹಾಂ
ಇವಾಗ ನಮ್ಮದು ಒಂದು ಒಂದು ನಾಲ್ಕೈದು ಎಕರೆ ಅಡಿಕೆ ತೋಟ ಐತೆ.
ನಾಲ್ಕೈದು ಎಕರೆ.
ಹ್ಞೂ,
ಒಂದು ನಾಲ್ಕೈದು ಎಕರೆಗೆ ಎಷ್ಟು ಗಿಡ ಹಾಕ್ಬೋದು ಸರ್?
ಒಂದು ಎಕರೆಗೆ ಆರುನೂರೈವತ್ತು ಗಿಡ ಹಾಕ್ಬೋದು.
ಒಂದು ಎಕರೆಗೆ ಆರುನೂರೈವತ್ತು ಗಿಡ.
ಹ್ಞೂ ಪ
ಹಾಂ, ಇದು ಫಸಲು ಎಷ್ಟು ವರ್ಷಕ್ಕೆ ಬರುತ್ತೆ ಸರ್ ಇದು?
ಇದು ಫಸಲು ಚೆನ್ನಾಗಿ ಮಾಡಿದ್ರೆ ಮೂರು ವರ್ಷಕ್ಕೆ ಶಾಂಪಲ್ ಕಾಣಿಸ್ಕೊಳ್ತೈತೆ.
ಹಾಂ, ಮೂರು ವರ್ಷಕ್ಕೆ.
ಮೂರು ವರ್ಷಕ್ಕೆ ಶಾಂಪಲ್ ಕಾಣಿಸ್ಕೊಳ್ತೈತೆ.
ಹಾಂ
ಈ ಏನೋ ಒಂದು ಸ್ವಲ್ಪ ಲಾಗೋಡು ಇದೆಲ್ಲ ಕ್ಲೀನಾಗಿ ಮಾಡಲಿಲ್ಲ ಅಂತಂತಂದರೆ ಆರು ಆರು ವರ್ಷಕ್ಕೆ ಫುಲ್ಲ ಬೆಳೆ ಬರ್ತೈತೆ.
ಹಾಂ ಹಾಂ
ಗಿಡ ಬೆಳೆಸೋದ್ರ ಮೇಲೆ ಹೋಗ್ತೈತೆ. ಇಲ್ಲಿದ್ರೆ ಎಂಟು ವರ್ಷಕ್ಕೂ ಬೆಳೆ ಬರೋದೈತೆ, ಹತ್ತು ವರ್ಷಕ್ಕೂ ಬೆಳೆ ಬರೋದೈತೆ. ಈ ಈ ಇದು ಹೆಚ್ಚು ಕಡಿಮೆ ಹೈಟು ವೆಯ್ಟ್ ಇದೆಲ್ಲನೂ ಎತ್ತರ ತಗ್ಗು ಅದೆಲ್ಲ ಗಿಡ ಬೆಳೆಯೋದು ಅದೆಲ್ಲ ಐತೆ.
ಹಾಂ ಹಾಂ, ವಂಶ ಪಾರಂಪರ್ಯವಾಗಿ ಅಡಿಕೆ ಬೆಳೀತಾ ಇದ್ದೀರಾ?
ವಂಶ ಪರಂಪರೆಯಾಗಿ ಅಡಿಕೆ ಬೆಳೀತಾ ಇದ್ವಿ.
ಹಾಂ, ಇದರಿಂದ ಎಷ್ಟು ಲಾಭ ಇದೆಯಾ ಸರ್ ಇದರಲ್ಲಿ ಚೆನ್ನಾಗಿ?
ಹ್ಞೂ ಏನೋ ಜೀವನಕ್ಕೆ ಅವ್ರ ಮಟ್ಟಿಗೆ ಅವ್ರ ಒಂದು ಇನ್ನೂರು ಗಿಡ ಉಣ್ಕೊಂಡು ಅವ್ರ ಜೀವನ ನಡೆಸ್ಕೊಂಡು ಹೋದ್ರು.
ಹಾಂ
ನಾವು ಮೂರು ಜನ ಅಣ್ಣ ತಮ್ಮಳು ಅವರೆಲ್ಲ ಇದು ನಾವು ಜೊತೆ ಒಳಗೆ ಬಾಳ್ಕೊಂಡು ನಾವು ತೋಟ ಮಾಡಿಕೊಂಡು ನಾವು ಮೂರು ಜನ ಜೀವನ ಮಾಡ್ಕೊಂಡು ಹೋಗ್ತಾ ಇದ್ವಿ.
ಹಾಂ ಹಾಂ, ಜೀವನ ಕರೆಕ್ಟ್ ನಡ್ಕೊಂಡು ಹೋಗ್ತಾ ಇದೆ.
ಇನ್ನೇನೈತೆ, ಜೀವನ ನಡ್ಕೊಂಡು ಹೋಗ್ತಾ ಇದ್ವಿ.
ಹ್ಞೂ, ಇದ್ರ ಮಧ್ಯೆ ಇನ್ನೇನೇನು ಬೆಳಿತೀರಾ ಸರ್?
ನಾವು ಅಡಿಕೆ ಸುಕನ್ ರಾಜ ಎರಡೇ ಸರ್.
ಹಾಂ ಹಾಂ,
ಸುಕನ್ ರಾಜ ಮೂವತ್ತು ವರ್ಷದಿಂದ ಬೆಳೀತಾ ಇದ್ದೀವಿ ಸುಕನ್ ರಾಜ.
ಸುಗಂಧರಾಜ. ಹಾಂ
ಅದು ಏನೋ ಖರ್ಚಿಗೆ ಅಲ್ಲಿ ಅಲ್ಪ ಸ್ವಲ್ಪ ಸಣ್ಣ ಪುಟ್ಟ ಇದಕ್ಕೆ ಇದಕ್ಕೆಲ್ಲ ಸುಕನ್ ರಾಜದಲ್ಲಿ.
ಹಾಂ, ಸುಗಂಧರಾಜದಲ್ಲಿ. ಹಾಂ, ಇದೆಲ್ಲಿಗೆ ಹಾಕ್ತೀರಾ ಸುಗಂಧರಾಜ? ಎಲ್ಲಿಗೆ ಹಾಕ್ತೀರಾ ಸರ್ ನೀವು?
ಇದು ಸುಕನ್ ರಾಜ S K R market Bengaluru ಕಳಿಸ್ತೀವಿ ಸರ್, ಬೆಂಗಳೂರಿಗೆ.
ಬೆಂಗಳೂರಿಗೆ. ಹಾಂ
ಇದು ಅಡಿಕೆ ಸ್ವಂತ ಮಾಡ್ಕೊಳ್ತೀವಿ.
ಹಾಂ,
ಸ್ವಂತ ಮಾಡಿಕೊಂಡು ಸ್ವಂತ ಮಿಷಿನ್ ಐತೆ, ಅದರಲ್ಲಿ ಆಡ್ಕೊಂಡು ಅದನ್ನೆಲ್ಲ ಸ್ವಂತ ಕಸುಬು ಮಾಡೋದ್ರಿಂದ ಉಳ್ಕೊಂಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ,
ಒಂದು ನಾಟಿ ಹಸು ಇಟ್ಕೊಂಡಿದ್ದೀನಿ, ಜೀವಾಮೃತ ಮಾಡ್ಕೊತೀವಿ, ಗೋಪುಪಾಮೃತ ಮಾಡ್ಕೊತೀವಿ.
ನಾಟಿ ಹಸು. ಹಾಂ ಹಾಂ,
ಅದರಿಂದ ಇದೆಲ್ಲ ಎಲ್ಲ ಸಾವಯವ ಘನಾಮೃತ ಮಾಡ್ಕೊತೀವಿ.
ಎಲ್ಲ ಸಾವಯವ ಅಷ್ಟೇ. ಹಾಂ ಹಾಂ, ಘನಾಮೃತ ಅಂದರೆ ಅದು ಯಾವ ಥರ ಮಾಡ್ಕೊತೀರಾ ಸರ್?
ಇದಕ್ಕೆ ಘನಾಮೃತ ಅಂತಂತಂದರೆ ಸಗಣಿ,
ಹಾಂ,
ಎರಡು ಕೆ ಜಿ ಬೆಲ್ಲ, ಅದು ಎರಡನ್ನೂ ಮಿಕ್ಸ್ ಮಾಡಿಬಿಟ್ಟು ನೆರಳಲ್ಲಿ ಆರ್ವಾಸಿ ಮಾಡ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ,
ಆ ನೆರಳಲ್ಲಿ ಆರ್ವಾಸಿ ಮಾಡ್ಕೊಂಡು ಅದನ್ನು ಗಿಡಕ್ಕೆ ಕೊಡಬೇಕು.
ಗಿಡಕ್ಕೆ ಕೊಟ್ಟರೆ ಅದು ಘನಾಮೃತ.
ಘನಾಮೃತ, ಜೀವಾಮೃತ ಸಗಣಿ, ಗಂಜಲ, ಎರಡು ಎರಡು ಕೆ ಜಿ ಬೆಲ್ಲ ಇನ್ನೂರು ಲೀಟ್ರಿಗೆ, ದ್ವಿದಳ ಧಾನ್ಯದ ಹಿಟ್ಟು, ಇದು ಹದಿನೈದು ದಿವಸ ಇದು ಮಾಡಿ ಎಲ್ಲನ ಒಂದು ಮರದಡೆ ಒಂದು ಬಗ್ಸೆ ಮಣ್ಣು ಇದು ಮಾಡಿ ಮಾಡಿದ್ರೆ ಅದು ಜೀವಾಮೃತ ಆಗ್ತದೆ.
ಹಾಂ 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 ಹಾಂ, ಜೀವಾಮೃತ.
ಹ್ಞೂ ಸಿಂಪರಣೆ ಮಾಡೋದಿಲ್ಲ, ಗಿಡದ ಬುಡಕ್ಕೆ ಹಾಕ್ತೀವಿ ಹಾಕ್ತೀವಿ ಡ್ರಿಪ್ನಲ್ಲಾದರೂ ಬಿಡ್ತೀವಿ, ಗಿಡ ಬುಡಕ್ಕಾದ್ರೂ ಕೊಟ್ಟಿದ್ದೀವಿ.
ಅದು ಸಿಂಪಡಣೆ ಮಾಡಬೇಕಾ ಗಿಡಕ್ಕೆ? ಬುಡಕ್ಕೆ ಹಾಕೋದು. ಹಾಂ ಹಾಂ, ನೀರಿನ ವ್ಯವಸ್ಥೆ ಎಲ್ಲ ಡ್ರಿಪ್ ಹಾಕ್ಬಿಟ್ಟಿದ್ದೀರಾ?
ಡ್ರಿಪ್ ಹಾಕಿದ್ದೀವಿ.
ಹಾಂ
ನಮ್ಮ ನೀರಿಗೆ ಅಷ್ಟು ಎಲ್ಲ ಡ್ರಿಪ್ ಎಲ್ಲ ಕಟ್ತೈತೆ, ಅದಕ್ಕೆ ನೀರು ಹರಿಸ್ಕೊಂಡು ಡ್ರಿಪ್ಪು ಒಂದು ವರ್ಷ ಎರಡು ವರ್ಷ ಡ್ರಿಪ್ ಇರ್ತೈತೆ.
ಹಾಂ ಹಾಂ, ನೀರು ಹರಿ ಹರಿಯಕ್ಕೆ ಬಿಡ್ತೀರಾ?
ಆಮೇಲಿಂದ ಹರಿಯಕ್ಕೆ ಬಿಡ್ತೀವಿ. ತಿರುಗಿಂದ ಎಲ್ಲ ಡ್ರಿಪ್ ಸಿಸ್ಟಮ್ ಎಲ್ಲ ಚೇಂಜ್ ಮಾಡಬೇಕು.
ಹಾಂ,
ಪ್ಲೈನ್ ಹಾಕ್ಬಿಟ್ಟು ಮೈಕ್ರೋ ಟ್ಯೂಬ್ ಕುಚ್ಕೊಂಡು.
ಹ್ಞೂ, ಮೈಕ್ರೋ ಟ್ಯೂಬ್.
ಹ್ಞೂ
ಹ್ಞೂ, ಇವಾಗ ಒಳ್ಳೆ ಬೆಳವಣಿಗೆ ಇದೆಯಲ್ಲ ಸರ್ ಗಿಡಗಳೆಲ್ಲ?
ಹಾಂ, ಗಿಡ ಬೆಳವಣಿಗೆ ಸರ್.
ಹಾಂ, ಒಂದು ವರ್ಷಕ್ಕೆ ಚೆನ್ನಾಗಿದೆ ಗಿಡಗಳು.
ಹಾಂ, ಇದು ಒಂದು ವರ್ಷದ ಗಿಡ ಸರ್ ಇದು.
ಹಾಂ, ಇದು ಯಾವ ಜಾತಿ ಸರ್ ಇದು?
ಹ್ಞೂ ಇದು ನಾಟಿ ಸರ್ ಇದು.
ನಾಟಿ.
ಹ್ಞೂ ಬೇರೆ ಬೇರೆ ಜಾತಿ ಬರ್ತೈತೆ.
ಹಾಂ, ಇದರಲ್ಲಿ ಬೇರೆ ಬೇರೆ ಜಾತಿ ಬರುತ್ತೆ ಸರ್?
ಗಿಡ ತಳಿ ಬರ್ತೈತೆ, ಮಂಗಳ ಬರ್ತೈತೆ, ಸುಮಂಗ್ಲ ಬರ್ತೈತೆ, ತಿರಿ ತೀರ್ಥಹಳ್ಳಿದು ಬರ್ತೈತೆ.
ಹಾಂ, ಹ್ಞೂ ಹ್ಞೂ ಹ್ಞೂ,
ಒಂದು ಏ ಒಂದು ಏಳೆಂಟು ಹತ್ತು ತಳಿ ಐತೆ.
ತಳಿ ಇದೆ. ಹಾಂ
ಅದಕ್ಕೆಲ್ಲಕ್ಕಿನ್ನೂ ಇದು ನಂಬರ್ ಒನ್ ತಳಿ.
ಹಾಂ,
ಸುಲಿಗೆಗೆ ನಂಬರ್ ಒನ್ನಾಗಿ ಬರ್ತೈತೆ ಇದು.
ಸುಲಿಗೆಗೆ.
ಸುಲಿಗೆಗೆ ಆ ಉಂಡೆ ದಪ್ಪ, ಇದೆಲ್ಲನೂ ಔಟನ್ನು ಈ ಇದೆಲ್ಲನೂ ಚೆನ್ನಾಗೈತೆ.
ಹಾಂ ಹಾಂ ಹಾಂ, ಈ ಅಡಿಕೆ ಚೆನ್ನಾಗಿ ಬರುತ್ತೆ.
ಇದು ಅಡಿಕೆ ಚೆನ್ನಾಗಿ ಬರ್ತೈತೆ.
ಹಾಂ
ಇವತ್ತು ನಮ್ಮ ತಾತವ್ರ ತೋಟದ್ದು ಎಪ್ಪತ್ತು ವರ್ಷದ್ದು ಆ ಗೋಟು ಬಿತ್ತನೆ ಇವತ್ತು ಬಿತ್ತನೆ ಗೋಟಿಗೆ ಕೊಡ್ತಾವ್ರೆ ಹೊರತು ಬೇರೆ ಇದು ಇಲ್ಲ, ಮಾರ್ತಾ ಇಲ್ಲ.
ಹಾಂ, ಬೇರೆ ಮಾರ್ತಾ ಇಲ್ಲ. ಹಾಂ
ಅವ್ರದ್ದು ಅಲ್ಲಿ ನಮ್ಮ ದೊಡ್ಡಪ್ಪವ್ರು ಅವರನ್ನು ತೋಟ ಮಾಡಿಕೊಂಡು ಅವರು ಇದು ಎಲ್ಲ ಇದು ಮಾಡ್ಕೊಂಡವ್ರೆ.
ಹಾಂ
ನಾವು ಎಲ್ಲನೂ ಇದೇ ಮಾಡ್ಕೊಂಡಿದ್ದೀವಿ.
ಹಾಂ,
ಅವರು ಆ ಇನ್ನೂರು ಗಿಡದ್ದು ಬಿತ್ತನೆಗೆ ಕೊಡ್ತಾವ್ರೆ ರೈತರಿಗೆ.
ಅದು ಹೆಂಗೆ ಸರ್ ಬಿತ್ತನೆಗೆ ಎಷ್ಟು ಆಗುತ್ತೆ ಸರ್ ಅದು? ಒಂದು ಚೀಲದ ಲೆಕ್ಕನ ಹೆಂಗೆ ಬಿತ್ತನೆಗೆ ಅದು?
ಒಂದು ಕ ಗೋಟ್ ಲೆಕ್ಕ, ಗೋಟ್ಗೆ ಐದು ರೂಪಾಯಿ ಹಂಗೆ ಬಿತ್ತನೆ ಕೊಡ್ತೀವಿ ಒಂದು ಗೋಟು.
ಒಂದು ಗೋಟು. ಹಾಂ
ಅದೇನೋ ಪೈರು ಮಾಡಿಬಿಟ್ಟು ನರ್ಸರಿ ಮಾಡಿಬಿಟ್ಟು ಪೈರು ಮಾಡಿಬಿಟ್ಟು ಅದೇನೋ ಮಾರಿದ್ರೆ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಹಂಗೆ ಇಲ್ಲೇ ಒಂದು ಗಿಡ ಕೊಡ್ತೀವಿ.
ಹಾಂ ಹಾಂ ಒಂದು ಗಿಡ. ಹಾಂ, ಅದೆಷ್ಟು ದಿನಕ್ಕೆ ಮೊಳಕೆ ಬರುತ್ತೆ ಸರ್ ಒಂದ್ಸಲಿ ಗೋಟ್ ಹಾಕಿದ್ಮೇಲೆ?
ಒಂದು ಗೋಟ್ ಹಾಕಿದ್ರೆ ಮೂರು ತಿಂಗಳಿಗೆ ಗೋಟ್ ಹಾಕ್ತೈತೆ.
ಹಾಂ,
ಗೋಟ್ ಹಾಕಿ ಮೂರು ತಿಂಗಳು ಮೊಳಕೆ ಬರ್ತೈತೆ.
ಮೂರು ತಿಂಗಳಾಗುತ್ತೆ ಸರ್ ಮೊಳಕೆ?
ಮೂರು ತೊಂಬತ್ತು ದಿವಸಕ್ಕೆ ಮೊಳಕೆ ಬರ್ತೈತೆ.
ಹಾಂ ಹಾಂ
ತೊಂಬತ್ತು ದಿನ ಆದಮೇಲೆ ಕವರ್ಗೆ ಕೊಟ್ಟಿಗೆ ಗೊಬ್ಬರ ಮಣ್ಣು ಎಲ್ಲ ಮಿಕ್ಸ್ ಮಾಡಿ ಕವರ್ ತುಂಬಿಟ್ಟು ಅದು ಆರು ತಿಂಗಳು ಎಂಟು ತಿಂಗಳು ಕವರ್ನಲ್ಲಿ ಇಡ್ತೀವಿ.
ಹಾಂ, ಬೆಳಿಬೇಕು.
ಕವರ್ನಲ್ಲಿ ಬೆಳೆದ್ಬಿಟ್ರೆ ಅದು ಒಂದು ತಿಂಗಳು ಒಂದು ವರ್ಷದ ಗಿಡ ಆಗೋವರೆಗೂ ನಾವು ಸಾಕ್ತೀವಿ.
ಹ್ಞೂ, ಆಮೇಲೆ ರೈತರಿಗೆ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಕೊಡ್ತೀರಾ?
ಆಮೇಲಿಂದ ರೈತರಿಗೆ ಕೊಡ್ತೀವಿ. ರೈತರಿಗೆ ಐವತ್ತು ಅರವತ್ತು ರೂಪಾಯಿ ಕೊಡ್ತೀವಿ.
ಹಾಂ, ಇಲ್ಲಿ ತುಂಬ ಜನ ತಗೊಂಡೋಗ್ತಾರೆ ಸರ್ ಇಲ್ಲಿ ಸೆಣಬು?
ಹಾಂ, ತೆಗೆದುಕೊಂಡು ಹೋಗ್ತಾರೆ. ಸೆಣಬು ಚೆಲ್ತೀವಿ, ಹಸಿರೆಲೆ ಗೊಬ್ಬರ.
ಹಾಂ,
ಆಮೇಲಿಂದ ಇದಕ್ಕೆ ಕೊಟ್ಟಿಗೆ ಗೊಬ್ಬರ ಕೊಟ್ಕೊಳ್ತೀವಿ.
ಹ್ಞೂ
ತಿರುಗಿಂದ ಇದಕ್ಕೆ ಉಳುಮೆ ಮಾಡಿ ಇದೆಲ್ಲ ಮಾಡಿಕೊಂಡು ನಾವು ಸಾವಯವ ಇದರಲ್ಲೇ ಇದನ್ನೆಲ್ಲ ಇದು ಮಾಡಿಕೊಂಡು ಬೆಳೆ ಬೆಳೀತಾ ಇದ್ವಿ.
ಹ್ಞೂ
ನ್ಯಾಚುರಲ್ಲಾಗಿ ಇದನ್ನ ಬೆಳೀತಾ ಇದ್ವಿ.
ಹ್ಞೂ
ಸುಮ್ಮನೆ ಈ ಇದ್ರದ್ದು ಅಂತಂತಂದರೆ ಎನ್ ಪಿ ಕೆ ಅಂತಂದರೆ ಸುಮ್ಮನೆ ನಮ್ಮ ಸಾಂಬಾರಿಗೆ ಒಗ್ಗರಣೆ ಹಾಕ್ದಂಗೆ ಅದನ್ನೊಂದು ಸ್ವಲ್ಪ
ಹ್ಞೂ ಹಾಂ, ಅದೇ ಭೂಮಿಯಲ್ಲಿರೋ ಫಲವತ್ತತೆನ ಸ್ವಲ್ಪ ಎತ್ಕೊಳ್ಳಿ ಅಂತ ಅಷ್ಟೆ.
ಎತ್ಕೊಳ್ಳಿ ಅಂತ ಅದನ್ನ ಕೊಡ್ತೀವಿ ಅಷ್ಟೇ.
ಹಾಂ, ಎಲ್ಲ ಸಾವಯವದಲ್ಲೇ ಮಾಡ್ತಾಯಿದ್ದೀರಾ?
ಇನ್ನೆಲ್ಲ ಸಾವಯವದೊಳಗೆ ಬೆಳೆ ಮಾಡ್ತಾಯಿದ್ವಿ.
ಹಾಂ
ಭೂಮಿ ಉಳುಮೆ ಮಾಡೋದಿಲ್ಲ, ಮಲ್ಚಿಂಗ್ ಮಾಡ್ತೀವಿ.
ಹ್ಞೂ ಹಾಂ
ಅಡಿಕೆ ಚಿಪ್ಪೆನೆಲ್ಲ ಒಂದು ಕಡೆಗೆ ಹಾಕ್ತೀವಿ.
ಹಾಂ
ಅದಕ್ಕೆಲ್ಲ ಮಣ್ಣು ಮಿಕ್ಸ್ರ ಮಾಡಿ ಒಂದು ಆರು ತಿಂಗಳು ಚೆನ್ನಾಗಿ ಕೊಳಸ್ಬಿಟ್ಟು ಅಡಿಕೆ ಚಿಪ್ಪೆ ಕೂಡ ಅಡಿಕೆ ಚಿಪ್ಪೆ ತಿರುಗಿಂದ ಅಡಿಕೆ ಗರಿ ನಾವು ಸುಡೋದಿಲ್ಲ.
ಹ್ಞೂ ಅಡಿಕೆ ಸಿಪ್ಪೆ. ಹಾಂ ಹಾಂ ಹ್ಞೂ
ಇದನ್ನೆಲ್ಲನೂ ಹೊಲಕ್ಕೆ ಕೊಟ್ಟು
ಅದೇನು ಮಿಷಿನಲ್ಲಿ ಏನು ಕಟ್ ಮಾಡ್ತೀರಾ ಹಂಗೆ ಹಾಕ್ತೀರಾ ಸರ್?
ಅದು ಮಿಷಿನ್ ಏನು ಸರ್ ಅದು ಚಿಪ್ಪೆನ ಆ ಅಡಿಕೆ ಗರಿ ಕಟ್ ಮಾಡೋದಿಲ್ಲ, ಹಂಗೆ ಕೊಳ್ತೋಗ್ತೈತೆ.
ಅಲ್ಲ, ಅಡಿಕೆ ಇದು ಗಿಡ ಸಿಪ್ ಸಿಪ್ಪೆ ಅಲ್ಲ, ಗರಿ ಗರಿ. ಹಾಂ
ಈ ಅಡಿಕೆ ಚಿಪ್ಪೆ ಮಿಷಿನಲ್ಲಿ ಬಂದಿರತಕ್ಕಂಥದ್ದು ಅದನ್ನ ಒಂದು ಆರು ತಿಂಗಳು ಆಚೆ ಕಡೆ ಆ ಒಂದು ಕಡೆ ಹಾಕ್ಬಿಟ್ಟು ಅದಕ್ಕೆ ಮಣ್ಣು ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಅದು ಕಾವೆಲ್ಲ ಆರಿದ್ಮೇಲೆ ತಿರುಗಿಂದ ತೆಗೆದುಕೊಬಂದು ತೋಟಕ್ಕೆ ತೋಟಕ್ಕೆ ಹಾಕಿ ಗೊಬ್ಬರ ಮಾಡ್ಕೊಳ್ತೀವಿ.
ಹ್ಞೂ ತೋಟಕ್ಕೆ ಗೊಬ್ಬರ ಮಾಡ್ಕೊತೀರ. ಇದರಲ್ಲಿ ಬರೋದನ್ನ ಇದಕ್ಕೆ ಗೊಬ್ಬರ ಮಾಡ್ತೀರಿ, ಯಾವುದನ್ನು ವೇಸ್ಟ್ ಮಾಡಲ್ಲ.
ಇದು ಇದನ್ನೇ ಮಾಡ್ಕೊಳ್ತೀವಿ, ವೇಸ್ಟ್ ಮಾಡೋದಿಲ್ಲ.
ಹಾಂ, ಮತ್ತೆ ಸರ್ ಒಂದು ಗಿಡಕ್ಕೆ ಒಂದು ವರ್ಷಕ್ಕೆ ಎಷ್ಟು ಕಾಯಿ ಬಿಡುತ್ತೆ ಸರ್?
ಅದು ಹೇಳೋಕ್ಕಾಗಲ್ಲ ಸರ್, ವಾತಾವರಣ ಕ್ಲೈಮೇಟ್ ಮೇಲೆ ಈ ಸಾರಿ ನಲವತ್ತೆಂಟು ಡಿಗ್ರಿ ಸೆಲ್ಸಿಯಸ್ಸು ಬಿಸಿಲು ಬಂತು.
ಹಾಂ, ಬಿಸಿಲು. ಹಾಂ
ಈ ಸಾರಿ ಎಲ್ಲ ಟೋಟಲಾಗಿ ಔಟನ್ ಎಲ್ಲ ಟೋಟಲ್ ಬೆಳೆ ಕಡಿಮೆ ಆಯಿತು.
ಹ್ಞೂ
ಪ್ರಕೃತಿ ನಿಯಮ ಅದು ಹೇಳೋಕ್ಕಾಗೋದಿಲ್ಲ.
ಹ್ಞೂ
ಏನಾದ್ರೂ ಆ ಇದು ಒಂಬಾಳೆ ಹಾಕೋ ಟೈಮ್ನಲ್ಲಿ ಮೂವತ್ತೈದು ಡಿಗ್ರಿ ಮೂವತ್ತ್ನಾಲ್ಕು ಡಿಗ್ರಿ ಸೆಲ್ಸಿಯಸ್ ಏನನ ಈ ತಾಪಮಾನ ಇದ್ದರೆ ಇದು ಒಂಬಾಳೆ ಕಚ್ಚಿದ್ರೆ ಒಳ್ಳೆ ಗೊನೆ ಬರ್ತೈತೆ.
ಹ್ಞೂ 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 ಹ್ಞೂ
ಇಲ್ಲದೆ ಹೋದರೆ ಇಳುವರಿ ಕಡಿಮೆ ಆಗುತ್ತೆ ಸರ್.
ಹೌದು, ಒಂದು ವರ್ಷದಲ್ಲಿ ಎಷ್ಟು ಸಲ ಸರ್ ಬರುತ್ತೆ ಇದು?
ಒಂದೇ ಸಾರಿ ಸರ್ ಬರೋದು, ಒಂದೇ ಒಂದು ವರ್ಷಕ್ಕೆ ಒಂದೇ ಬೆಳೆ, ಮೂರು ಕೊಯ್ಲು ಕಾಯಿ ಕೊಯ್ತೀವಿ.
ಒಂದು ಸಲ, ಒಂದು ವರ್ಷಕ್ಕೆ. ಹಾಂ, ಮೂರು ಕೊಯ್ಲು, ಮೂರು ಕೊಯ್ಲು ಖಾಲಿ ಆಗ್ಬಿಡುತ್ತೆ.
ಹ್ಞೂ, ಮೂರು ಕೊಯ್ಲು ಖಾಲಿ ಆಗ್ತದೆ.
ಹಾಂ,
ವರ್ಷದ ಬೆಳೆಯಲ್ಲಿ ಮೂರು ಕೊಯ್ಲು ಕೊಯ್ತೀವಿ.
ಮೂರು ಕೊಯ್ಲು.
ಫಸ್ಟು ಶಾಂಪಲ್ಲು, ತಿರುಗಿ ಮಧ್ಯ ಕೊಯ್ಲು, ಎರಡನೇ ಕೊಯ್ಲು ಮಿನಿಮಮ್ಮು, ಲಾಸ್ಟ್ ಕೊಯ್ಲು ಕ್ಲೋಸ್ ಆಗುತ್ತೆ.
ಹ್ಞೂ ಹ್ಞೂ ಹಾಂ, ಅಷ್ಟೇ.
ಹ್ಞೂ, ಅಷ್ಟೇ. ಇದು ಸಾವಯವ ಇದರಲ್ಲಿ ಗಿಡ ಬೆಳೆದಿರೋದು.
ಹಾಂ, ಮೂರು ವರ್ಷ.
ಇದು ಮೂರು ವರ್ಷದ ಗಿಡ, ಮೂರು ವರ್ಷದ ಗಿಡ.
ಹಾಂ
ಇದು ಆರು ವರ್ಷಕ್ಕೆ ಬೆಳಿಗ್ಗೆ ಫುಲ್ ಬೆಳಿಗ್ಗೆ ಬರೋದು.
ಹಾಂ, ಮೂರು ವರ್ಷಕ್ಕೆ ಬರ್ತಾ ಇದೆ.
ಇವಾಗ ಗವಲೆ ಶಾಂಪಲ್ ಕಾಣಿಸ್ಕೊಂಡೈತೆ. ಮೂರು ವರ್ಷಕ್ಕೆ ಹುಸಿ ಒಂಬಳೆ ಕಾಣ್ತಾ ಐತೆ.
ಹಾಂ
ನಾಲ್ಕು ಐದನೇ ವರ್ಷದಲ್ಲಿ ಫುಲ್ ಬೆಳಿಗ್ಗೆ ನಿಲ್ತೈತೆ ಇದು.
ಹಾಂ
ಇದು ನಾವು ಎಲ್ಲನೂ ಸುಕನ್ ರಜೆ ಹಾಕಿ ಬೆಳೆ ಬೆಳೆದಿದ್ವಿ ಫಸ್ಟು.
ಹಾಂ, ಈಗ ಏನು ಹಾಕಿದ್ರಲ್ಲ ಸರ್ ಕೆಳಗಡೆ ಬೂದ್ಗುಂಬಳ.
ಇವಾಗ ಇವಾಗ ಇದು ಬೂದ್ ಗುಂಬಳ ಹಾಕಿದ್ದೀವಿ ಸರ್ ಇದಕ್ಕೆ. ಹ್ಞೂ, ಇದರಲ್ಲಿ ಕಳೆ ಇದಕ್ಕೆಲ್ಲನೂ ಇದು ಮಾಡ್ಕೊಳ್ಳೋದಕ್ಕೆ ಆ ಬೂದ್ಗುಂಬಳ ಹಾಕಿದ್ದೀವಿ.
ಹಾಂ, ಹಾಂ ಹಾಂ
ಇನ್ನು ಇದಾದ್ಮೇಲೆ ಸೆಣಬು ಚೆಲ್ತೀನಿ, ಸೆಣಬು ಅದು ಅದಕ್ಕೆ ಗೊಬ್ಬರ ಆಗಂಗೆ ಕತ್ತರಿಸಿ ಅದಕ್ಕೆ ರೋಟ್ರಿ ಹಾಕ್ಬಿಟ್ಟು ಅದಕ್ಕೆ ರೋಟ್ರಿ ಹಾಕ್ಬಿಡ್ತೀವಿ.
ಸೆಣಬು. ಹ್ಞೂ ರೋಟ್ರ್ ಹಾಕ್ಬಿಡ್ತೀರಾ? ಹಾಂ
ಇದೇ ಇದೇ ಥರ ಬೆಳೆ ಬೆಳ್ಕೊಂಡು ಬೆಳೆ ಬೆಳೀತಾ ಇದ್ದೀವಿ ಸರ್.
ಹಾಂ, ಒಳ್ಳೆ ಇಳುವರಿ ಬರುತ್ತೆ.
ಒಳ್ಳೆ ಇಳುವರಿ ಬರ್ತೈತೆ ಸರ್.
ಹಾಂ ಹಾಂ ಸರ್, ಇದಕ್ಕೇನಾದರೂ ಔಷಧಿ ಸಿಂಪಡಿಸ್ಬೇಕಾ ಸರ್ ಇದಕ್ಕೆ?
ಮರ ಆರೋಗ್ಯವಾಗೈತೆ, ಎಲ್ಲ ಚೆನ್ನಾಗೈತೆ. ಇದಕ್ಕೆ ಔಷಧಿ ಸಿಂಪಡಣೆ ಮಾಡೋಂಗಿರ್ಲಿಲ್ಲ ಸರ್.
ಹ್ಞೂ
ಎರಡು ವರ್ಷದಿಂದ ಬಿಸಿಲು ತಾಪಮಾನ ಜಾಸ್ತಿ ಆಗಿಬಿಟ್ಟು ಕೆಂಪು ನುಸಿ ರೋಗ, ಬಿಳಿ ಉಣ್ಣೆ ಬಿದ್ದೈತೆ.
ಹಾಂ
ಬೇಸಿಗೆ ಒಳಗೆ ಮಾರ್ಚಿ ಏಪ್ರಿಲ್ ಮೇ ಮೇ ತಿಂಗಳಲ್ಲಿ ಮಾರ್ಚಿ ಏಪ್ರಿಲ್ ತಿಂಗಳಲ್ಲಿ ಬಿಸಿಲು ತಾಪಮಾನಕ್ಕೆ ಕೆಂಪೇನು ಬೀಳ್ತೈತಿ ಹಸಿರಲ್ಲಿ.
ಹಾಂ ಕೆಂಪೇನು.
ಅದಕ್ಕೂ ಅದಕ್ಕೋಸ್ಕರವಾಗಿ ಕೆಳಗಡೆ ಎಲ್ಲನೂ ಹಸಿರಲ್ಲದು ಯಾವುದಾದ್ರೂ ದ್ವಿದಳ ಧಾನ್ಯನೋ ಏನೋ ಬೆಳೆ ಇಟ್ಟಿದ್ರೆ ಒಂದು ಸ್ವಲ್ಪ ಕಂಟ್ರೋಲ್ ಆಗ್ತೈತೆ, ತಂಪಾಗಿರ್ತೈತೆ.
ಹಾಂ ಹಾಂ ಹಾಂ, ತಣ್ಣಗೆ ತಂಪಾಗಿರುತ್ತೆ ಅಂತ. ಹಾಂ
ಅದಕ್ಕೂ ಏನಾನ ಈ ಸಾರಿ ಏನಾನ ಮಿತಿ ಮೀರಿದ್ರೆ ಮುಂದೆ ಏನಾನ ಔಷಧಿ ಹೊಡಿಬೇಕು ಸರ್.
ಹಾಂ ಔಷಧಿ ಹೊಡಿಬೇಕು.
ಅದು ಮೊನ್ನೆ ಎಲ್ಲನೂ ಒಂದು ಸ್ವಲ್ಪ ಕೆಂಪು ನುಸಿ ರೋಗ ಬಿದ್ದು ಒಂದು ಸ್ವಲ್ಪ ಇದಾಗ್ತೈತೆ.
ಹಾಂ ಹಾಂ ಹಾಂ
ಇದು ಒಂದು ಒಂದು ಹದಿನೈದು ಅಡಿ ಇಪ್ಪತ್ತಡಿ ಮರ ಮ್ಯಾಲ್ಗಡಿಗೆ ಬೆಳೆದ ಮೇಲೆ ಆ ಕೆಂಪು ನುಸಿ ರೋಗ ಕಡಿಮೆ ಆಗ್ತೈತೆ ಅಂತಂತ ಹೇಳ್ತಾರೆ.
ಹಾಂ ಹಾಂ
ಅದು ಏನಾಗ್ತೈತೆ ಏನು ಕತೆನೋ ಗೊತ್ತಿಲ್ಲ. ಇದುವರೆಗೂ ಔಷಧಿ ಹೊಡೆದಿಲ್ಲ. ಈ ಸಾರಿ ಬ್ಯಾಸ್ಗಿಗೆ ಔಷಧಿ ಹೊಡಿಬೇಕಾಗ್ತೈತೆ.
ಹಾಂ, ಇಲ್ಲಿವರೆಗೂ ಔಷಧಿ ಹೊಡೆದಂಗೆ ಕಂಟ್ರೋಲ್ ಬಂದಿದೆ.
ಕೆಂಪು ನುಸಿ ಕಂಟ್ರೋಲ್ ಬಂದೈತೆ, ಸಾವಯವದಲ್ಲೇ ಬಂದಿದ್ದೀವಿ, ಮಾಡಿದ್ದೀವಿ.
ಹಾಂ, ಸಾವಯವದಲ್ಲಿ ಕಂಟ್ರೋಲ್ ಮಾಡಿದ್ದೀರಾ. ಹಾಂ
ಇನ್ನು ಮುಂದೆ ಏನಾನ ಕೆಂಪು ನುಸಿ ರೋಗ ಏನನ್ನ ಕಂಡ್ರೆ ಆ ಕೆಂಪು ನುಸಿ ರೋಗಕ್ಕೆ ಮೆಡಿಸಿನ್ ಹೊಡಿಬೇಕು.
ಹಾಂ ಹಾಂ, ಔಷಧಿ ಏನಂತ ಯಾವುದು ಹೊಡಿತೀರಾ ಸರ್ ಇದಕ್ಕೆ?
ಇದಕ್ಕೆ ಔಷಧಿ ಇನ್ನೂ ಕೆಂಪು ನುಸಿ ರೋಗಕ್ಕೆ ಮೆಡಿಕಲ್ ಇದ್ರೊಳಗೆ ಹೋಗ್ತೀವಿ.
ಹ್ಞೂ
ಅಲ್ಲಿ ಅವ್ರು ಹೇಳಿದ್ದು ಇನ್ ಇನ್ನೂ ಅದ್ರದ್ದು ಗೊತ್ತಿಲ್ಲ.
ಇನ್ನೂ ಗೊತ್ತಿಲ್ಲ ನಿಮಗೆ. ಹಾಂ
ಮೂರ್ನಾಲ್ಕು ತ ಇದೈತೆ ರೆಡ್ಮೇಡ್ಸ್ ಹೊಡೆಯೋದಕ್ಕೆ, ಅದನ್ನು ಕೊಟ್ಟರೆ ಅದನ್ನು ತೆಗೆದುಕೊಬಂದು ಹೊಡಿತೀವಿ ಸರ್.
ಹಾಂ ಹಾಂ, ಇನ್ನು ಅದನ್ನು ಬಿಟ್ಟರೆ ಇನ್ನೇನು ಬೇರೆ ರೋಗ ಬರೋದಿಲ್ಲ ಸರ್ ಇದಕ್ಕೆ?
ಹ್ಞೂ ಇದು ಮಳೆ ಜಾಸ್ತಿ ಆದರೆ ಕೊಳೆ ರೋಗ ಬರ್ತೈತೆ.
ಕೊಳೆ ರೋಗ.
ಹ್ಞೂ ನೀರು ಇಲ್ದಿದ್ರೆ ಗಿಡ ಒಣಗೋಗ್ತೈತೆ.
ಹಾಂ ಹಾಂ
ಇದಕ್ಕೆ ಜಾಸ್ತಿ ಹೆಚ್ಚಿನ ನೀರು ಬೇಕಾಗಿಲ್ಲ, ಕಡಿಮೆ ನೀರು ಕೊಟ್ಟರೆ ಗಿಡ ಒಣಗ್ತೈತೆ.
ಹಾಂ ಹಾಂ
ಒಂದು ದಿವಸಕ್ಕೆ ಈ ಮರಕ್ಕೆ ಇಪ್ಪತ್ತೈದು ಲೀಟ್ರ್ ನೀರು ಕೊಡಬೇಕು.
ಇಪ್ಪತ್ತೈದು ಲೀಟ್ರು ಒಂದು ಮರಕ್ಕೆ.
ಇಪ್ಪತ್ತೈದು ಲೀಟ್ರ್ ನೀರು ಒಂದು ಮರಕ್ಕೆ.
ಹಾಂ, ಒಂದು ಎಷ್ಟು ದಿನಕ್ಕೆ ಒಂದೊಂದ್ಸಲ ನೀರು ಬಿಡಬೇಕು ಸರ್ ಇದಕ್ಕೆ?
ಇದಕ್ಕೆ ಕ್ರಮಬದ್ಧವಾಗಿ ಅಂತಂತಂದರೆ ಒಂದು ದಿವಸಕ್ಕೆ ಇಪ್ಪತ್ತೈದು ಲೀಟ್ರ್ ನೀರು ಬಿಡಬೇಕು.
ಹಾಂ,
ಬೇಸಿಗೆ ಒಳಗೆ ಒಂದು ಐದು ಲೀಟ್ರ್ ಎಕ್ಸ್ಟ್ರಾ ಬಿಡಬೇಕಾಗ್ತೈತೆ.
ಇಪ್ಪತ್ತೈದು ಅಂದರೆ ಮೂವತ್ತು ಲೀಟ್ರು.
ಮೂವತ್ತು ಲೀಟ್ರ್ ಬೇಸಿಗೆ ಒಳಗೆ ಕೊಡಬೇಕಾಗ್ತೈತೆ.
ಹಾಂ
ಮಳೆಗಾಲದಲ್ಲಿ ನೀರೇ ಬೇಕಾಗಿರೋದಿಲ್ಲ.
ಹಾಂ
ಅನ್ನ ಈ ಭೂಮಿ ಇದು ಮಳೆ ವಾತಾವರಣ ನೋಡಿಕೊಂಡು ಭೂಮಿ ತ್ಯಾವ ಆರಿರೋದು ನೋಡಿಕೊಂಡು ನಾವು ನೀರು ಬಿಡಬೇಕು.
ಹ್ಞೂ
ನಮ್ಮ ಬೋರ್ನಲ್ಲಿ ನೀರು ಜಾಸ್ತಿ ಐತೆ ಅಂತೇಳಿ ನೀರು ಬಿಟ್ಟರೆ ಗಿಡ ಏಟ ಕೆಂಪಗಾಗ್ತೈತೆ.
ಹಾಂ, ಕೆಂಪಗಾಗ್ಬಿಡುತ್ತೆ.
ನೀರಿಲ್ಲ ಅಂತಂತ ಹೇಳ್ಬಿಟ್ಟು ನೀರು ಒಣಗಿಸಿದ್ರು ಗುಡಿ ಕೆಂಪಗಾಗ್ತೈತೆ.
ಹಾಂ, ಇದು ಒಂದ್ಸಲ ಏನಾದರೂ ಒಣಗೋಗ್ಬಿಟ್ರೆ ಸರ್ ಅಡಿಕೆ ಎಷ್ಟು ದಿನ ಬಿಡಲ್ಲ ಸರ್ ಕಾಯಿ ಇದು?
ಇನ್ನು ಹ್ಞೂ ಸರ್, ಇದು ಕರೆಕ್ಟಾಗಿ
ಹ್ಞೂ
ಒಂದು ತಿಂಗಳು ನೀರಿಲ್ದಂಗೆ ಏನೋ ತಾ ಮರ ಒಣಗಿಬಿಟ್ರೆ ಅದ್ರದ್ದು ಪ್ರಾಣ ಹೋಗ್ದಂಗೆ, ಪ್ರಾಣ ಹೋದಂಗೆ.
ಹ್ಞೂ ಪ್ರಾಣ ಹೋದಂಗೆ. ಹಾಂ
ಒಂದು ತಿಂಗಳು ನೀರು ತೊಟ್ಕೊಳ್ಳೋದಿಲ್ಲ ಇದು.
ಹ್ಞೂ ಆ ತೆಂಗಿನ ಮರ ಅಷ್ಟು ಗಟ್ಟಿ ಇಲ್ಲ ಇದು.
ಅಷ್ಟು ಸೂಕ್ಷ್ಮ. ಒಂದು ತೆಂಗಿನ ಮರನಕ್ಕಿನ್ನೂ ಇದು ತೆಂಗಿನ ಮರ ಆದರೂ ಸುಳಿ ಉಳಿತೈತೆ.
ಹಾಂ.
ಇದು ಒಂದು ತಿಂಗಳು ಕರೆಕ್ಟಾಗಿ ನೀರಿಲ್ದಂಗೆ ಮೂವತ್ತು ದಿನ, ಮೂವತ್ತ ಒಂದು ಐವತ್ತು ದಿನ ನೀರಿಲ್ದಂಗೆ ಏನಾನ ಆಯಿತು ಅಂತಂದರೆ ಸುಳಿ ಕೆಳಗಡೆಗೆ ಬರ್ತೈತೆ.
ಹ್ಞೂ. ಸುಳಿ ಕೆಳಗಡೆ ಬಿದ್ದೋಗ್ಬಿಡುತ್ತೆ.
ಬಿದ್ದಾಗ ಹಣ್ಣು ಹತ್ಬಿಟ್ಟು ಸಣ್ಣಗಾಗ್ಬಿಟ್ಟು ಸುಳಿ ಕೆಳಗಡೆಗೆ ಬೀಳ್ತೈತೆ.
ಹಾಂ ಹಾಂ ಹಾಂ. ಅಷ್ಟು ನೀರು ಇಲ್ಲದೆ ಹೋದರೆ ಎಷ್ಟು ಆಗಲ್ಲ, ಇಟ್ಕೊಳ್ಳಲ್ಲ ಇದು.
ಇದು ಇಟ್ಕೊಂಬ ಹಿಡಿಯೋದಿಲ್ಲ. ತಿರುಗಿಂದ ಅದು ಏನಾನ ಸುಳಿ ಉಳಿದು ಏನಾನ ಸುಳಿ ಬಂದರೂ ಗುಡಿನೂ ಅಂಥ ಇದರಲ್ಲಿ ಬೆಳೆ ಬರ್ ಫಸಲು ಬರೋದಿಲ್ಲ.
ಹ್ಞೂ. ಫಸಲು ಬರಲ್ಲ. ಹಾಂ.
ಹ್ಞೂ ನೀಟಾಗಿ ನೋಡ್ಕೋಬೇಕು, ಏನು ನೀರು ಬಿಡಬೇಕು.
ಏನಿದ್ರು ನೀಟಾಗಿ ನೋಡ್ಕೋಬೇಕು, ನೀ ಹಾಂ, ನೀರು ಬಿಡಬೇಕು. ಹ್ಞೂ
ಹಂಗೇನಾನ ನಮಗೆ ನೀರಿಲ್ಲ ಅಂತಂತ ಹೇಳಿದ್ರೆ ಮಲ್ಚಿಂಗ್ ಮಾಡಿ, ಆ ಮಲ್ಚಿಂಗ್ ಮಧ್ಯ ಡ್ರಿಪ್ ಇರ್ತೈತೆ, ಟ್ಯಾಂಕರ್ನಲ್ಲಾದರೂ ಒಡೆದು ತೋಟ ಕಾಪಾಡಬೇಕು.
ಹ್ಞೂ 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 ಹ್ಞೂ. ಟ್ಯಾಂಕರ್ನಲ್ಲಿ ನೀರಾದರೂ ಹೊಡೆದು ಕಾಪಾಡಬೇಕು.
ಒಡೆ ಒಡೆದು ಕಾಪಾಡಬೇಕು.
ಹಾಂ
ನಮ್ಮ ಬೋರಲ್ಲಿ ಇಲ್ಲ ಅಂತ ನಾವು ಎಲ್ಲ ಬೋರ್ ನೀರಿಲ್ದಂಗಾಗಿ ಭಾಳ ಅಷ್ಟು ಸಾವಿರ ಸಾವಿರದ ಇನ್ನೂರು ಅಡಿ ಬೋರ್ ಹಾಕ್ಸಿ ಈ ತೋಟ ಉಳಿಸ್ಕೊಳ್ಳೋದಕ್ಕೋಸ್ಕರ ಭಾಳಷ್ಟು ಹನ್ನೊಂದು ಹನ್ನೆರಡು ಬೋರ್ ಹಾಕ್ಸಿ ನಾವು ಹ್ಞೂ ಹನ್ನೆರಡು ಬೋರ್ ಹಾಕ್ಸಿದ್ವಿ.
ಹಾಂ ಹಾಂ. ಹನ್ನೊಂದು ಹನ್ನೆರಡು ಬೋರು. ಹನ್ನೆರಡು.
ಹನ್ನೆರಡು ಬೋರು ಸಾವಿರದ ಇನ್ನೂರು ಅಡಿ, ನಾಲ್ಕು ಬೋರು ಫೇಲು
ಹಾಂ. ಹ್ಞೂ. ನಾಲ್ ನಾಲ್ಕು ಬೋರ್ ಫೇಲು.
ಫೇಲು. ಈ ಇವಾಗ ತಿರ್ಗಿಂದ ಒಂದು ಎರಡು ಬೋರು ಬೋರ್ಡ್ರಸ್ ಬಂದೋಗೈತೆ, ಆರು ಬೋರ್ ಫೇಲು.
ಹಾಂ. ಹೆಂಗೆ ಸರ್ ಇಷ್ಟೆಲ್ಲ ಮಾಡೋಕ್ಕೆ?
ಏನು ಮಾಡ್ಬೇಕು ಸರ್, ವಿಧಿ ಇಲ್ಲ, ರೈತರಾಗಿ ಹುಟ್ಟಿದ್ದೀವಿ, ಬೇರೆ ಇನ್ನೇನು ಮಾಡೋದಕ್ಕೆ ಆಗ್ತಾ ಇಲ್ಲ.
ಹ್ಞೂ ಹ್ಞೂ.
ಇದರಲ್ಲೇ ನಾವು ಮಾಡಬೇಕು, ಇದರಲ್ಲೇ ಇದು ಮಾಡಬೇಕು. ಇವಾಗ ರನ್ನಿಂಗ್ ಮೂರು ಮೂರು ರನ್ನಿಂಗ್ ಐತಿ. ಇವಾಗ ಮೂರು ರನ್ನಿಂಗ್ ಇರೋದ್ರಿಂದ ಇವಾಗ ಇವಾಗ ನೀರಿನ ಮಟ್ಟ ಮೂವತ್ತಡಿ ನಲ್ವತ್ತಡಿಗೆ ಬಂದೈತೆ.
ಹಾಂ ಹಾಂ ಹಾಂ. ಈಗ ಸ್ವಲ್ಪ ಪರವಾಗಿಲ್ವ ನೀರೀಗ?
ಸಾ ಇವಾಗ ಪರವಾಗಿಲ್ಲ, ಐವತ್ತಡಿ ನೂರಡಿ ಒಳಗಡೆ ಎಲ್ಲನೂ ನೀರೈತಿ ಇವಾಗ.
ಹ್ಞೂ.
ಫಸ್ಟು ಸಾವಿರದ ಇನ್ನೂರು ಅಡಿಗೆ ಹೋಗಿತ್ತು ನೀರಿಂದು.
ಓಕೆ. ಹಾಂ ಹಾಂ
ಆವಾಗ ಬೋರುಗಳೆಲ್ಲ ಫೇಲ್ ಆದವು, ಚೆನ್ನಾಗಿ ಬಾಧೆ ತಿಂದ್ವಿ.
ಹಾಂ
ಈ ವ್ಯವಸಾಯನೇ ಬೇಡ ಅಂತಂತ ಅಂದ್ಕೊಂಡ್ವಿ. ನಮ್ಮನ್ನು ಯಾರು ಕೂಲಿ ಕರಿಯೋರಿಲ್ಲ, ನಾವು ತಿರುಗಿಂದ ಹೋಗೋದಕ್ಕಾಗೋದಿಲ್ಲ.
ಹಾಂ.
ಏನೋ ಪಡ್ಪಾಟ್ಲು ಪಟ್ಕೊಂಡು ಏನೋ ಇಲ್ಲೇ ಜೀವನ ಮಾಡ್ಕೊಂಡಿದ್ವಿ.
ನಾವು ಮಧ್ಯಮ ತರಗತಿಯವರಲ್ಲ ಸರ್, ಎಲ್ಲೂ ಹೋಗೋಕ್ಕಾಗಲ್ಲ.
ಹ್ಞೂ ಸರ್, ನಾವು ನಮ್ಮ ಪರಿಸ್ಥಿತಿ ನಮ್ಮನ್ನು ಯಾರು ಕೇಳೋರಿಲ್ಲ, ಏನಿಲ್ಲ, ಕೆಳಗಡೆಗೆ ಇಳಿಯೋಕ್ಕಾಗೋದಿಲ್ಲ.
ಮೇಲೆ ಹತ್ತಕ್ಕೆ ಹೋಗಲ್ಲ, ಕೆಳಗಡೆ ಇಳಿಯೋಕ್ಕೂ ಹೋಗಲ್ಲ. ಹಾಂ
ನಮ್ಮನ್ನು ಆ ಥರ ನಮ್ಮದು ಏನೋ ಭಗವಂತ ಇದನ್ನ ನಮ್ಮನ್ನು ನಂಬಿರೋದಕ್ಕೆ ಕೈ ಬಿಟ್ಟಿಲ್ಲ, ಕಾಪಾಡ್ಕೊಂಡು ಬಂದಾನೆ.
ಹಾಂ
ಅವತ್ತೇನೋ ನಾವು ಹೋಗಿದ್ದಿದ್ರೆ ನಮ್ಮ ಪರಿಸ್ಥಿತಿ
ಹಾಂ. ಇವಾಗ ಇಷ್ಟು ಮಾತ್ರ ಅಚ್ಚಿಗೆ ಮಾಡೋಕೆ ಆಗ್ತಿರ್ಲಿಲ್ಲಲ್ಲ.
ಅಚ್ಚು ಮಾಡೋಕ್ಕಲ್ಲ, ಅದ್ರ ಮನಸ್ಸೇ ಮುರಿದೋಗ್ಬಿಡೋದು, ಏನು ಮಾಡೋಕ್ಕೂ ಆಗ್ತಿರ್ಲಿಲ್ಲ.
ಹಾಂ ಹ್ಞೂ.
ಜೀವನ ಮಾಡ್ಬೋದು, ಈ ಊಟ ಮಾಡ್ಕೊಂಡು ಜೀವನ ಮಾಡ್ಕೊಂಡು ತಿಂದು ಈ ಜೀವನ ಇದ್ರೇನು ಬಿಟ್ರೇನು ನಂಗೆ ಆಗ್ತೈತೆ.
ಅದೇ ಅದೇ ಹೆಂಗ್ ಬದುಕೋದು ಒಂದು ಬದುಕೆ ಅಂತ ಅನ್ಸ್ಬಾರ್ದು ಅಂತ.
ಬದುಕು ಹ್ಞೂ ಅನ್ಸ್ಬಾರ್ದು, ಏನೋ ಕಷ್ಟ ಬಿದ್ದು ಮಾಡ್ತಾಯಿದ್ವಿ, ಅದರಿಂದ ಇದು ನಡೀತಾ ಇದೆ.
ಹಾಂ. ಹ್ಞೂ. ರೈತರಿಗೆ ಕಷ್ಟಪಟ್ಟು ಮಾಡಿದ್ರೆ ಪ್ರತಿಫಲ ಸಿಗುತ್ತೆ ಅನ್ನೋದು ನಿಮ್ಮ ಉದಾಹರಣೆ ಕೊಡ್ಬೋದು.
ಐತೆ ಸರ್, ಕಷ್ಟಪಟ್ಟರೆ ಫಲ ಉಂಟು, ಇಲ್ಲಿದ್ರೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ.
ಇದನ್ನು ಭಾಳ ನಿಗವ ನೋಡ್ಕೋಬೇಕು.
ಹಾಂ.
ನಾವು ನಮ್ಮ ನಮ್ಮ ಆರೋಗ್ಯ ಯಾವ ಥರ ನೋಡ್ಕೊತೀವೋ ಆ ಥರ ದಿನ ಬೆಳಗ್ಗೆ ಎದ್ದು ಸಾಯಂಕಾಲದ ಇದು ಯಾವಾಗಾದ್ರೂ ಬಂದು ಇದಕ್ಕೇನು ತೊಂದರೆ ಐತಿ, ಏನು ಕೊರತೆ ಐತೆ ಅಂತೇಳಿ ಗರಿ ನೋಡಬೇಕು, ಸುಳಿ ನೋಡಬೇಕು, ಈ ಇದಕ್ಕೆಲ್ಲ ಏನೈತೆ ಅಂತೇಳ್ಬಿಟ್ಟು ಒಬ್ಬ ಮನುಷ್ಯ ಆರೋಗ್ಯ ಉಳಿಸ್ಕೋಬೇಕಾಗಿದ್ರೆ ಹಾಸ್ಪಿಟ್ಲ್ ಡಾಕ್ಟ್ರನ್ನ ಅವಲಂಬಿಸ್ತಾರೆ.
ಹ್ಞೂ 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 ಹ್ಞೂ. ಹ್ಞೂ
ಈ ಬೆಳೆ ಚೆನ್ನಾಗಿರ್ಬೇಕು ಅಂದರೆ ಒಬ್ಬ ರೈತ ಕ್ಲೀನಾಗಿ ಡಾಕ್ಟ್ರ್ ಇದ್ದಂಗೆ ಇದ್ದರೆ ಮಾತ್ರ ಬೆಳೆ ತೆಗಿಬೋದು. ಇಲ್ಲದೆ ಹೋದರೆ ರೈತ ಒಂದು ಡಾಕ್ಟ್ರ್ ಆಗಬೇಕು.
ರೈ ರೈತ ಒಂದು ಡಾಕ್ಟರ್ ಆಗಬೇಕು ಬೆಳೆ ಬೆಳೆಯೋಕ್ಕೆ. ಹಾಂ
ಏನೋ B S C A G ಮಾಡೋಕ್ಕೆ ನಮ್ಮ ಕೈಲಿ ಆಗಿಲ್ಲ.
ಹಾಂ
ನಾವೇನೋ ಈ ಅಲ್ಲಿ ಇಲ್ಲಿ ಕೇಳಿಕೊಂಡು ಇದು ನೋಡಿಕೊಂಡು ಏನೋ ವ್ಯವಸಾಯ ಮಾಡಿಕೊಂಡು ಇದು ಮಾಡಿದ್ದೀವಿ.
ಹಾಂ ಹಾಂ ನಾಲ್ಕು ಕಡೆ ನೋಡಿಕೊಂಡು ತಿಳ್ಕೊಂಡು ಮಾಡ್ತಾಯಿದ್ದೀರಾ.
ನಮಗೆ ತಿಳ್ಕೊಂಡು ನೋಡಿಕೊಂಡು ಅನುಭವದ ಪ್ರಕಾರ ಮಾಡ್ತಾ ಇದ್ದೀವಿ.
ಹಾಂ
ನಾಲ್ಕಾರು ಜನದ ಕಡೆ ನಮ್ಮ ರೈತರು ತಾವೆಲ್ಲ ಸಂಭಾಷಣೆ ಮಾಡ್ತೀವಿ.
ಹ್ಞೂ ಹ್ಞೂ
ನಾವು ಕುಳಿತ್ಕೊಂಡು ಪರಿಶೀಲನೆ ಮಾಡ್ತೀವಿ, ಏನು ಮಾಡ್ಬೋದು ಏನು ಬಿಡ್ಬೋದು, ಇದಕ್ಕೇನು ಎತ್ತ ಅಂತೇಳಿ.
ಹ್ಞೂ
ನಾವು ಒಳ್ಳೆ ರೈತರ ಜೊತೆ ಸೇರಿಕೊಂಡು ಹಂಗಲ್ಲಪ್ಪ ಹಿಂಗೆ ಮಾಡ್ಬೋದು, ಹಿಂಗಲ್ಲಪ್ಪ ಹಂಗೆ ಮಾಡ್ಬೋದು, ಅವ್ರ ಮಾತು ನಮ್ಮ ಮಾತು ಅವ್ರ ಮಾತು ನಮ್ಮ ಮಾತು ಕೇಳಿಕೊಂಡು ಮಾತಾಡಿಕೊಂಡು ನಾವು ಇದನ್ನು ಡಿಸ್ಕಸ್ ಮಾಡ್ಕೊಂಡು ಮಾಡಿ ಮಾಡ್ತಾಯಿದ್ವಿ.
ಹ್ಞೂ ಒಬ್ರಿಗೊಬ್ರು ಮಾತಾಡಿಕೊಂಡು ಹ್ಞೂ ಡಿಸ್ಕಸ್ ಮಾಡ್ಕೊಂಡು ಮಾಡ್ತಾಯಿದ್ದೀರಾ. ಇದು ಒಳ್ಳೇದೇ ಅಲ್ವಾ ಸರ್? ಇದು ಒಳ್ಳೆ ಅಲ್ಲ, ಒಳ್ಳೆ ಬೆಳವಣಿಗೆ ಅಲ್ವಾ ಇದು?
ಏನೋ ಇದೇನೋ ಒಳ್ಳೇದೇ ಸರ್, ಒಳ್ಳೆ ಬೆಳವಣಿಗೆ.
ಯಾಕೆಂದರೆ ಒಬ್ರಿಗೊಬ್ರು ಮಾತಾಡಿಕೊಂಡು ಮಾಡೋದು ಒಳ್ಳೇದೇ ಅಲ್ವಾ?
ಹ್ಞೂ ಹ್ಞೂ ಒಳ್ಳೆ ರೈತರ ಜೊತೆ ಸೇರಿಕೊಂಡು ನಾವು ಮಾಡ್ತಾಯಿದ್ದೀವಿ ಸರ್.
ಹಾಂ ಹ್ಞೂ ಸಕ್ಸಸ್ ಆಗಿದ್ದೀರಾ.
ಹ್ಞೂ ಸಕ್ಸಸ್ ಆಗಿದ್ದೀವಿ ಸರ್.
ಹಾಂ
ಇದರಿಂದ ನಮಗೆ ತೊಂದರೆ ಏನಿಲ್ಲ.
ಹಾಂ
ನೀರೊಂದಿದ್ರೆ ನಮ್ಮ ಜೀವ ಇದ್ದಂಗೆ, ನೀರಿಲ್ಲ ಅಂದ್ರೆ ನಮ್ಮ ಜೀವ ಇಲ್ಲ ಅನ್ನಂಗೆ.
ಹ್ಞೂ ಹ್ಞೂ ನೀವೆಷ್ಟು ಜನ ಇದ್ದೀರಾ ಸರ್ ಮನೆಯಲ್ಲಿ?
ಹ್ಞೂ ನಾವು ನಾವು ಒಂದು ಇಬ್ಬರೇ ಸರ್, ಗಂಡ ಹೆಂಡತಿ ಇಬ್ಬರೇ, ಮಕ್ಕಳು ಇಬ್ಬರೇ.
ಹಾಂ, ಮಕ್ಕಳು ಇಬ್ಬರು ಓದಕ್ಕೆ ಹೋಗ್ತಾರಾ?
ಇಬ್ಬರು ಓದ್ತಾವ್ರೆ ಸರ್.
ಹಾಂ
ಮಕ್ಕಳು ಇಬ್ಬರು ಇಂಜಿನಿಯರ್ ಮಾಡ್ತಾವ್ರೆ.
ಹಾಂ ಈ ಅಡಿಕೆ ತೋಟ ಬಿಟ್ಟು ಇನ್ನೇನೇನು ಮಾಡ್ತೀರಾ ಸರ್ ನೀವು?
ಹ್ಞೂ ನಾವು ಅಡಿಕೆ ತೋಟ ಬಿಟ್ಟು ಇನ್ನೇನು ಮಾಡಲ್ಲ ಸರ್.
ಹಾಂ ಹಾಂ ಹಾಂ
ಇದೇ ವ್ಯವಸಾಯ, ಇದೇ ಇದು ಜೀವನ. ಈ ಮಕ್ಕಳಿಬ್ಬರನ್ನ ಜಿ ಎಜುಕೇಷನ್ ಕೊಡಿಸ್ಬಿಟ್ಟು ಈ ನಾ ಈ ವ್ಯವಸಾಯದ್ದು ತುಂಬ ಕಷ್ಟ ಆಗ್ತಾ ಐತೆ, ಏನೋ ನಿಮ್ಮ ದಾರಿ ನೀವು ಹುಡ್ಕೊಳ್ರಪ್ಪ ಅಂತಂತ ಹೇಳ್ತಾ ಇದ್ದೀನಿ.
ಹಾಂ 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 ಅವ್ರಿಗೆ ಒಳ್ಳೆಯ ಭವಿಷ್ಯತ್ ಕೊಟ್ಬಿಟ್ಟು ನಿಮ್ಮ ದಾರಿ ನೀವು ಹುಡ್ಕೊಳ್ರಿ ಅಂತ.
ಅವ್ರ ಮುಂದೆ ಏನು ಹ್ಞೂ ನೀವು ಹುಡ್ಕೊಳ್ರಿ, ಇದು ಇಲ್ಲಿರೋದು ಇಲ್ಲೇ ಇರ್ತೈತೆ, ಎಲ್ಲಿ ಹೋಗೋದಿಲ್ಲ.
ಹಾಂ ಹಾಂ
ನಿಮ್ಮ ದಾರಿ ನೀವು ಹುಡ್ಕೊಳ್ರಿ, ನಮಗೆ ಜೀವನಕ್ಕೇನೋ ನಾವು ಇದು ಮಾಡ್ಕೊಳ್ತಾ ಇದ್ದೀವಿ ಮಾಡ್ತಾ ಇದ್ ಮಾಡ್ಕೊಳ್ಳಿ.
ಹಾಂ ನಮ್ಮ ದಾರಿಗೆ ನಾವು ಮಾಡ್ಕೊಳ್ತಾ ಇದ್ದೀವಿ, ನಿಮ್ಮ ದಾರಿಗೆ ನೀವು ಮಾಡ್ಕೊಳ್ಳಿ. ಹ್ಞೂ
ಹ್ಞೂ
ಮತ್ತೆ ಸರ್ ಇವಾಗ ರೈತರು ಆ ಗೊಬ್ಬರ ಹಾಕ್ಬೇಕು ಈ ಗೊಬ್ಬರ ಬೇಕು ಅಂತಾರಲ್ಲ, ಸಾವಯವ ಮಾಡ್ದಂಗೆ ಅಂಥವ್ರಿಗೆ ಏನು ಹೇಳ್ತೀರಾ ಸರ್ ನೀವು?
ಹ್ಞೂ ಹ್ಞೂ
ಸಾವಯವ
ಸಾರು ಗೊಬ್ಬರ ಜಾಸ್ತಿ ಹಾಕಿದ್ರು ಅಜೀರ್ಣ ಆತಿತ್ತು, ಆ ಗೊಬ್ಬರ ಈ ಗೊಬ್ಬರ ಎಲ್ಲ ಹಾಕಿದ್ರು.
ಹ್ಞೂ ಹ್ಞೂ ಅಲ್ಲ, ಆ ಕೆಮಿಕಲ್ ಈ ಕೆಮಿಕಲ್ಲು ಅಂತ ಹೇಳ್ತಾರಲ್ಲ ಸರ್, ಅದಕ್ಕೆ?
ಸಾರ್ ನಾವು ಕೆಮಿಕಲ್ ಅದು ಇದು ಅಂತ ಅಂದ್ಕೊಂಡು ನಾವು ಅದಕ್ಕೆಲ್ಲಕ್ಕೂ ಹೋದರೆ, ನಾವಿವಾಗ ಹಾಸ್ಪಿಟ್ಲಿಗೆ ಹೋಗಿ ನೆಗಡಿ ಕೆಮ್ಮಿಗೆ ಎಂಟು ದಿನ ಹತ್ತು ದಿನ ಅದು ಇದಾಗೋವರೆಗೂ ಹೋಗೋದಿಲ್ಲ.
ಹ್ಞೂ ಹ್ಞೂ
ಇದಕ್ಕೂ ಅಷ್ಟೇ ಜಾಸ್ತಿ ಕೆ ಮೆಡಿಷನ್ ನೋಡಿದ್ರೆ ಇದು ಉಳಿಯಲ್ಲ.
ಹ್ಞೂ
ನಾವು ಅದಕ್ಕೆ ಆಯುರ್ವೇದಿಕ್ಕೆ ಮಾಡಿಕೊಂಡು ಆರ್ಗಾನಿಕ್ಕೆ ಮಾಡ್ಕೊಂಡು ಹೋದರೆ ಇದು ಚೆನ್ನಾಗಿರ್ತೈತೆ.
ಹ್ಞೂ ಹ್ಞೂ
ಸಾವಯವ ಕೃಷಿಯಲ್ಲಿ ಮಾಡಿಕೊಂಡು ಬೆಳೆ ತೆಗೆದ್ರೆ ಚೆನ್ನಾಗಿರ್ತೈತೆ.
ಹ್ಞೂ
ಅದನ್ನು ಬಿಟ್ಟು ನಾವೇನ ಕೆಮಿಕಲ್ದು ಜಾಸ್ತಿ ಉಪಯೋಗಿಸಿದ್ರೆ ಈ ಕುಡಿತಾನಲ್ಲ ಆತನ ಲೆಕ್ಕಕ್ಕೆ ಬರ್ತೈತಿ ಇದು ವ್ಯವ ಅಲ್ಲ ಈ ಬೆಳೆ, ಈ ಬೆ ಭೂಮಿನೂ ಈ ಸಸಿನೂ ಅಷ್ಟೇ.
ಹ್ಞೂ ಹ್ಞೂ ವ್ಯವಸಾಯನು ಭೂಮಿ, ಹಾಂ ಹ್ಞೂ
ಇವತ್ತು ಈ ಸಾರಿ ಏನಾನ ಒಂದು ಅರ್ಧ ಕೆ ಜಿ ಲಾಗೋಡ್ ಹಾಕಿದ್ರೆ ಮುಂದಿನ ಸಾರಿಗೆ ಮುಕ್ಕಾಲು ಕೆ ಜಿ ಕೇಳ್ತೈತೆ, ತಿರುಗಲ ವರ್ಷಕ್ಕೆ ಒಂದು ಕೆ ಜಿ ಕೇಳ್ತೈತೆ, ತಿರುಗಲ ವರ್ಷಕ್ಕೆ ಒಂದು ಕಾಲು ಕೆ ಜಿ ಕೇಳ್ತೈತೆ, ತಿರುಗಲ ವರ್ಷಕ್ಕೆ ಒಂದು ಹಂಗೆ ಕಾಲು ಕಾಲು ಕೆ ಜಿ ಹೆಚ್ಚಾಗ್ಬಿಟ್ಟು ನಮ್ಮನ್ನೇ ಲಾಸ್ ಮಾಡ್ತೈತೆ.
ಹ್ಞೂ ಒಂದು ಕೆ ಜಿ ಕೇಳ್ತದೆ. ಹಾಂ ಹಾಂ ಹ್ಞೂ ಜಾಸ್ತಿ. ಹ್ಞೂ ಆ ಲಾಗೋಡೆಲ್ಲ.
ಆ ಲಾಗೋಡೆಲ್ಲ ಹಾಕ್ಬಿಟ್ಟು ನಮ್ಮನ್ನು ಲಾಸ್ ಮಾಡಿಬಿಟ್ಟು ತಿರುಗಿಂದ ಕುಡಿಯೋನಿಗೆ ಹೆಂಗೆ ಚಟ ಹತ್ತೈತೋ ಇದಕ್ಕೂ ಹಂಗೆ ಹತ್ತೈತೆ.
ಹ್ಞೂ ಹ್ಞೂ ಭೂಮಿಗೂ ಚಟ ಹತ್ತದೆ.
ಭೂಮಿಗೂ ಈ ಮಾ ಸ ಬೆಳೆ ಬೆಳೆಗೂ ಸ ಇದತ್ತೈತೆ.
ಹ್ಞೂ
ಅದಕ್ಕೋಸ್ಕರ ನಾವು ಯಾವತ್ತೂ ಸಾವಯವ ಕೃಷಿಯಲ್ಲಿ ರಾಗಿ ಮುದ್ದೆ ತಿಂದಂಗೆ ಆ ಥರ ಇದ್ದರೆ, ಸಾವಯವದಾಗಿದ್ದರೆ ಇದು ಬೆಳಿತೀವಿ.
ಸಾವಯವ ರಾಗಿ ಮುದ್ದೆ ತಿಂದಂಗೆ. ಹಾಂ ಹ್ಞೂ Thank you sir.
ಹ್ಞೂ.